ಎಸ್, ಇನ್ನು ನೇಪಾಳವು ಇದೀಗ ಅಕ್ಷರಶಃ ಬೆಂಕಿಯ ಉಂಡೆಯಾಗಿದೆ. ಸಾಮಾಜಿಕ ಜಾಲತಾಣಗಳನ್ನ ನಿಷೇಧ ಮಾಡಿದವರ ವಿರುದ್ಧ ಸಿಡಿದಂತ ಯುವಕರ ಕಿಚ್ಚು. ಪ್ರಧಾನಿ ಸ್ಥಾನಕ್ಕೆ ಕೆ ಪಿ ಶರ್ಮಾ ಓಲಿ ರಾಜೀನಾಮೆ ನೀಡಿದ್ರು ಸಹ ಕಮ್ಮಿ ಆಗಿಲ್ಲ. ಅದರಂತೆ ಓಲಿ ರಾಜೀನಾಮೆ ನೀಡಿದ್ರು ಸಹ ಯುವಕರು ದೇಶದ ಸಂಸತ್ತಿಗೆ ಮುತ್ತಿಗೆ ಹಾಕಿ ಬೆಂಕಿಯನ್ನ ಹಚ್ಚಿದ್ದಾರೆ ಎನ್ನಲಾಗಿದೆ. ಹಾಗಾಗಿ ದೇಶದ ಆಡಳಿತವನ್ನ ಸೇನೆ ತನ್ನ ಕೈಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ವರದಿಯಾಗಿದೆ. ಇಪ್ಪತ್ತಾರು ಸಾಮಾಜಿಕ ಜಾಲತಾಣಗಳನ್ನ ನಿಷೇಧ ಮಾಡಿದ ಕಾರಣ ನೇಪಾಳಿಗರು, ಅದರಲ್ಲಿಯೂ ಬಹುಮುಖ್ಯವಾಗಿ ಯುವಕರು, ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗಿದೆ ಎಂದು ಝೆನ್ ಝೆಡ್ ಹೆಸರಿನಲ್ಲಿ ಹೋರಾಟವನ್ನ ಆರಂಭಿಸಿದರು. ಇನ್ನು ಇದಾದ ನಂತರ ನಡೆದ ಹೋರಾಟಗಾರರು ಹಾಗೂ ಯುವಕರ ಘರ್ಷಣೆಯಲ್ಲಿ ಇಪ್ಪತ್ತು ಯುವಕರು ಸಾವಿಗೀಡಾಗಿದ್ದು ಎರಡು ನೂರ ಐವತ್ತಕ್ಕೂ ಅಧಿಕ ಜನರಿಗೆ ಗಾಯಗಳಾಗಿತ್ತು. ಅದಾದ ನಂತರ ಸರ್ಕಾರದ ವಿರುದ್ಧ ಸಿಡಿದೆದ್ದು ನಿಂತಿದ್ದ ಯುವಕರು ಪ್ರಧಾನಿ ರಾಜೀನಾಮೆಗೆ ಒತ್ತಾಯಿಸಿದ್ರು. ಅವರು ರಾಜೀನಾಮೆ ಪಡೆಯುವಲ್ಲಿ ಯಶಸ್ವಿ ಕೂಡ ಆದರು. ಆದರೂ ಸಹ ಯುವಕರ ಕೋಪ ತಣ್ಣಗಾಗಿಲ್ಲ. ಅದರಂತೆ ಯುವಕರು ದೇಶದ ಸಂಸತ್ತಿಗೆ ಮುತ್ತಿಗೆ ಹಾಕಿ ಬೆಂಕಿಯನ್ನು ಹಚ್ಚಿದ್ದಾರೆ. ಇದೇ ವೇಳೆ ರಾಜೀನಾಮೆ ನೀಡಿರುವಂತಹ ಹಣಕಾಸು ಸಚಿವರನ್ನ ಅಟ್ಟಾಡಿಸಿಕೊಂಡು ಹೊಡೆದಿದ್ದಾರೆ. ಮುಂದುವರೆದು ಸೇನೆಯು ಜನರ ಕೋಪ ತಣ್ಣಗಾಗುವವರೆಗೂ ಅಧ್ಯಕ್ಷರು ಹಾಗೂ ಮಾಜಿ ಪ್ರಧಾನಿ ಓಲಿ ಮತ್ತು ಅವರ ಸಂಪುಟ ಸಹೋದ್ಯೋಗಿಗಳನ್ನ ತನ್ನ ವಶಕ್ಕೆ ಪಡೆದಿದೆ. ಇದರ ನಡುವೆ ಹೊಸ ಸರ್ಕಾರ ರಚನೆಯಾಗುವವರೆಗೂ ಸೇನೆ ದೇಶದ ಆಡಳಿತವನ್ನ ತನ್ನ ಕೈಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ವರದಿಯಾಗಿದೆ. ಇದಲ್ಲದೆ ಇತ್ತ ಪ್ರಧಾನಿ ಸ್ಥಾನಕ್ಕೆ ಕೆ ಪಿ ಶರ್ಮಾ ಓಲಿ ನೀಡುತ್ತಿದ್ದಂತೆ ಅತ್ತ ಪ್ರತಿಭಟನಾಕಾರರು ನೇಪಾಳದ ಮಾಜಿ ಉಪಪ್ರಧಾನಿ ಹಾಗೂ ರಾಷ್ಟ್ರೀಯ ಸ್ವತಂತ್ರ ಪಕ್ಷ ಆರ್ ಎಸ್ ಪಿ ನಾಯಕ ರವಿ ಲಾಮಿಚಾನೆ ಅವರನ್ನ ಜೈಲಿನಿಂದ ಮುಕ್ತಿಗೊಳಿಸಿದ್ದಾರೆ. ಸಹಕಾರಿ ಹಗರಣದಲ್ಲಿ ಜೈಲಿನಲ್ಲಿದ್ದ ಲಾಮಿಚಾನೆ ಅವರನ್ನ ನೇಪಾಳದ ಯುವ ನಾಯಕರಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಅವರ ಬಿಡುಗಡೆಯು ಈಗ ಮಹತ್ವವನ್ನು ಪಡೆದುಕೊಂಡಿದೆ. ಪ್ರಧಾನಿ ಸ್ಥಾನಕ್ಕೆ ಕೆ ಪಿ ಶರ್ಮಾ ಓಲಿ ಅವರು ರಾಜೀನಾಮೆ ನೀಡಿದ್ದಾರೆ. ಆದರೂ ಸಹ ಅವರ ವಿರುದ್ಧ ಜನಾಕ್ರೋಶ ಕಡಿಮೆ ಆಗಿಲ್ಲ. ಹಾಗಾಗಿ ಅವರು ದೇಶ ಬಿಟ್ಟು ಹೋಗುವ ಸಾಧ್ಯತೆ ಇದ್ದು ನೇಪಾಳದಿಂದ ಯು ಎ ಇಗೆ ಪಲಾಯನ ಮಾಡಲಿದ್ದಾರೆ ಅಂತ ವರದಿಯಾಗಿದೆ. ಹಾಗಾಗಿ ಅವರ ಅಧಿಕೃತ ನಿವಾಸದ ಬಳಿ ಖಾಸಗಿ ವಿಮಾನ ಬಂದು ಕೂಡ ತಲುಪಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಅದು ಏನೇ ಇರಲಿ, ದೇಶದ ಕೆಲವೊಂದಿಷ್ಟು ದೇಶದ ಆಂತರಿಕ ವಿಷಯಗಳನ್ನ ಚರ್ಚೆ ಮಾಡುವಾಗ ಹೊರಗಿನವ್ರನ್ನ ಯಾಕೆ ಬಿಡಬಾರದು ಅಂದ್ರೆ, ಇವತ್ತು ನೇಪಾಳದಲ್ಲಿ ಆದಂಥ ಪರಿಸ್ಥಿತಿ ನಮ್ಮ ಹತ್ರ ಕೂಡ ಆಗುತ್ತೆ. ಆಂತರಿಕ ವಿಷಯಗಳನ್ನ ಆಂತರಿಕವಾಗಿಯೇ ಇಟ್ಟುಕೊಳ್ಬೇಕು, ದೇಶದ ವಿಷಯಗಳನ್ನ, ಮತ್ತು ಹೊರಗಿನ ವಿಷಯಗಳನ್ನ ಹೊರ ಹೊರಗೆ ಚರ್ಚೆ ಮಾಡಬೇಕು. ಅದಕ್ಕೆ ನಾವು ಪ್ರತಿ ಸಲ ಕಳೆದ ಕೆಲವೊಂದಿಷ್ಟು ಪ್ರೈಮ್ ಟೈಮ್ನಲ್ಲಿಯೂ ಹೇಳಿದೀವಿ, ಈಗೂ ಕೂಡ ಹೇಳ್ತಾ ಇದ್ದೀವಿ. ಏನಂದ್ರೆ, ದೇಶದ ಆಂತರಿಕ ವಿಷಯವನ್ನು ಬಂದಾಗ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಬೇಕು. ಅದು ಸೋಲಿರ್ಲಿ ಗೆಲುವಿರ್ಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಆಪ್ ಇರಲಿ, ಸಫಾ ಇರಲಿ, ಏನೇ ಇರಲಿ, ಆಂತರಿಕ ವಿಷಯ ದೇಶದ ಪ್ರತಿಷ್ಠೆಯ ವಿಷಯ ಬಂದಾಗ ಎಲ್ಲರೂ ಒಂದಾಗಬೇಕು. ಇಲ್ಲದೆ ಹೋದಾಗ ಈಗ ನೇಪಾಳದಲ್ಲಿ, ಮೊನ್ನೆ ಬಾಂಗ್ಲಾದಲ್ಲಿ ನಡೆದಂಥ ಪರಿಸ್ಥಿತಿಗಳು ನಮ್ಮ ಹತ್ರ ಆಗತ್ತೆ ಅಂತಲ್ಲ, ನಮ್ಮ ಹತ್ರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಅಂಥವುಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಯಾಕಂದ್ರೆ ಭಾರತ ದೇಶ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಸಂವಿಧಾನವಿದೆ, ಇಲ್ಲಿ ನಾವೆಲ್ಲರೂ ನ್ಯಾಯಾಲಯಕ್ಕೆ ಗೌರವವನ್ನು ಕೊಡ್ತೀವಿ, ಬೆಲೆಯನ್ನು ಕೊಡ್ತೀವಿ. ಅದಕ್ಕಾಗಿ ನಮ್ಮ ದೇಶ ಬಹಳಷ್ಟು ಸುಭದ್ರವಾದ ದೇಶ. ನಮ್ಮ ದೇಶದಲ್ಲಿ ಇಂಥ ಅಹಿತಕರ ಘಟನೆ ನಡೆಯಲ್ಲ, ನಡೆಯೋದಕ್ಕೂ ಕೂಡ ನಾವು ನೀವುಗಳು ಬಿಡಬಾರ್ದು. ಮತ್ತು ನಮ್ಮ ಸಂವಿಧಾನದ ಅಡಿಯಲ್ಲಿ ಈ ರೀತಿ ಘಟನೆಗಳು ಕೂಡ ಆಗ್ಲಿಕ್ಕೂ ಸಾಧ್ಯವಿಲ್ಲ. ಆದರೆ ನೇಪಾಳದ ಪರಿಸ್ಥಿತಿ ನಾನು ಪ್ರತಿ ಸಲ ಹೇಳ್ತೀನಿ, ಯಾವತ್ತೂ ಕೂಡ ಒಬ್ಬ ವ್ಯಕ್ತಿ ಇರಲಿ ಅಥವಾ ಒಬ್ಬ ದೇಶ ಇರಲಿ, ಒಬ್ಬ ದೇಶದ ಪ್ರಧಾನಿ ಇರಲಿ, ಸ್ವಂತ ಬುದ್ಧಿಯ ಮೇಲೆ ಯಾವತ್ತಾದ್ರೂ ಡಿಸಿಷನ್ ತಗೋಬೇಕು. ಇಲ್ಲ ಅಂದ್ರೆ ಒಂದು ತಂಡ ನಿರ್ಧಾರ ಮಾಡಿದ್ದಂತಹ ಒಂದು ವಿಷಯದ ಮೇಲೆ ಡಿಸಿಷನ್ ಅನ್ನ ತಗೋಬೇಕು. ಆದ್ರೆ ಬೇರೆಯವ್ರು ಯಾರೋ ಹೇಳಿದ್ರು, ಯಾರೋ ಕಿವಿ ತುಂಬಿದ್ರು, ಹಂಗ್ ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗ್ ಮಾಡಿದ್ರೆ ಹಂಗಾಗುತ್ತೆ ಅಂತ ಯಾರೋ ಹೇಳಿದ ಮಾತುಗಳ ಮೇಲೆ ನಾವು ಡಿಸಿಷನ್ ಅನ್ನ ತಗೊಂಡಾಗ ನೇಪಾಳದ ಪರಿಸ್ಥಿತಿ ಆಗುತ್ತೆ, ಬಾಂಗ್ಲಾದೇಶದ ಪರಿಸ್ಥಿತಿ ಆಗುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಮನುಷ್ಯ ವೈಯಕ್ತಿಕವಾಗಿರ್ಲಿ ಅಥವಾ ಒಂದು ತಂಡವೇ ಇರಲಿ, ಡಿಸಿಷನ್ ಅನ್ನ ತಗೊಳ್ಳುವಾಗ ಒಳ್ಳೆಯ ರೀತಿ ಯೋಚನೆ ಮಾಡಿ ಡಿಸಿಷನ್ ಅನ್ನು ತಗೋಬೇಕು.